ಹಲೋ. ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ ಕಿ, ಸಾಧು ಸಂತ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಗುರುಪುಟ್ಟರಾಜ ಶಿವಯೋಗೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜೈ. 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 ಮಹಾದೇವ.
ಮಹಾದೇವ ಮಹಾದೇವ. ಭೂವಿರಾಟ್ ಪುರಸ್ವಾಮಿ ಚರಚಕ್ರೇಶ್ವರ ಪ್ರಭು ಪರಾತ್ಪರ ಗುರು ವಂದೇ ಗುರುಕುಮಾರೇಶ್ವರ ಕೃಪಾನಿಧಿ. ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ತತಃ ಲಿಂಗಪೂಜಾ ಸದಾನಂದಂ ವಂದೇ ಪಂಚಾಕ್ಷರ ಗುರುವರಂ ವಂದೇ ಗುರುಪುಟ್ಟರಾಜ ಗುರುವರಂ ವಂದೇ ಶ್ರೀ ಸಿದ್ಧಲಿಂಗೇಶ್ವರ ದುಂಡೇಶ್ವರಾಯ ನಮೋ ನಮಃ. ಇದ್ದಲಿ ಕಪ್ಪಾದರೇನು ಅಗ್ನಿಯ ಸಂಘದಿಂದ ಶುಭ್ರವಾಗಲಾರದೇನಯ್ಯ? ಮಾನವ ದುರ್ಗುಣಿಯಾದರೇನು ಗುರುವಿನ ಸಂಘದಿಂದ ಪರಿಶುದ್ಧವಾಗಲಾರನೇನಯ್ಯ? ಶ್ರೀ ಗುರು ಮುಡುಗಿರಿ ಅನ್ನದಾನೇಶ, ಶ್ರೀ ಗುರು ಮುರುಡಗಿರಿ ಅನ್ನದಾನೇಶ. ಆರಂಭದಲ್ಲಿ ಭುವಿಯಲ್ಲಿಡಗಿರುವ ಅಜ್ಞಾನವನ್ನು ಒಡೆದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಬುತ್ತಿಯನ್ನು ತಂದುಕೊಟ್ಟಿರುವಂತಹ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಶ್ರೇಷ್ಠ ದಾರ್ಶನಿಕ ಮಹಾಕವಿಗಳನ್ನ, ಸಾಧು ಸಂತ ಮಹಂತರನ್ನ, ದೇಶ ಕಾಯುವಂತ ಯೋಧರನ್ನ, ಜಗತ್ತಿಗೆ ಅನ್ನ ಕೊಡುವಂತ ರೈತರನ್ನ, ಬೆಳಗಿನಿಂದ ಸಂಜೆವರೆಗೂ ಇನ್ನೊಬ್ಬರ ಹೊಟ್ಟೆ ಮೇಲೆ ಒಡೆಯದೆ ದುಡದೆ ತಿನ್ನುವಂತ ಕಾಯಿಕ ಯೋಗಿಗಳನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಶಿವಯೋಗ ಮಂದಿರದ ಒಡೆಯನಾಗಿರುವ ಸಮಾಜ ಸಮಾಜವೆಂದು ಸಮಾಜಕ್ಕಾಗಿ ತಮ್ಮ ದೇಹವನ್ನು ಸಮಾಜಕ್ಕಾಗಿ ಸಮರ್ಪಣೆ ಮಾಡಿದ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಅಂಧ ಅನಾಥರ ಬಾಳಿಗೆ ನಂದಾದೀಪವಾಗಿರುವಂತ ಗದುಗಿನ ಮಹಾತ್ಮ ಪಂಚಾಕ್ಷರ ಗುರುವರ್ಯರನ್ನ, ಗದುಗಿನ ಮಹಾತ್ಮ ಪುಟ್ಟರಾಜ ಶಿವಯೋಗಿಗಳನ್ನ ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಭೂಲೋಕದ ಭಗವಂತ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವನ್ನು ಕರುಣಿಸಿ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಸದಾಕಾಲ ನೊಂದ ಬಂದ ಭಕ್ತರನ್ನ ಕಷ್ಟಗಳನ್ನು ದೂರ ಮಾಡಿದಂತ ಮಹಾ ತಪಸ್ವಿ, ಅದ್ವೈತ ವೇದಾಂತ ಸಾರ್ವಭೌಮನಾಗಿರುವಂತಹ ಸದ್ಗುರು ಸಿದ್ಧಲಿಂಗೇಶ್ವರರ ಅಡಿದಾವರಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯರು ಮಾತೃ ಸ್ವರೂಪ ಸ್ವರೂಪಿಗಳಾಗಿರುವಂತ ಯಾರು ಕಷ್ಟ ಅಂತ ಬರ್ತಾರೆ ಆ ಕಷ್ಟಕ್ಕೆ ಅವರ ಕಣ್ಣೀರನ್ನು ಒರೆಸಿ ಭಕ್ತರ ದುಃಖಗಳನ್ನು ದೂರ ಮಾಡಿ ಸದಾಕಾಲ ಭೂಲೋಕದಲ್ಲಿ ಪರಮೇಶ್ವರ ಅವತಾರಿಯಾಗಿರುವಂತಹ ಶ್ರೀ ಗುರು ದುಂಡೇಶ್ವರ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತ ಬಹಳಷ್ಟು ಅನುಭಾವಿಗಳು, ಅನೇಕ ಅನೇಕ ಮಹಾತ್ಮರ ಚರಿತ್ರೆಗಳನ್ನು ಈ ಜಗತ್ತಿಗೆ ಕೊಟ್ಟಿರುವಂತ ಅಸುಂಡಿ ನೀಲಮ್ಮ ತಾಯಿಯವರ ಅಡಿದಾವರಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ಶ್ರೀ ಬಸವಯ್ಯ ಶರಣರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಶ್ರೀಮಠದ ಪೂಜ್ಯ ಪ್ರಭಣ್ಣ ಕಾಕವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಎಲ್ಲಾ ಕಲಾಬಳಗೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಒಂದಿಷ್ಟು ಐದು ನಿಮಿಷ ನನ್ನ ಒಂದು ಪ್ರವಚನವನ್ನ ಗುರುವಿನ ಪಾದಕ್ಕೆ ನಾನು ಸಮರ್ಪಣೆ ಮಾಡುವಂಥದ್ದು. ತದನಂತರ ಪರಮಪೂಜ್ಯರ ಅನೇಕ ಆಶೀರ್ವಚನಗಳು ದಯಪಾಲಿಸುವಂತದ್ದಾಗ್ತದೆ. ಹಾಗಾಗಿ ತಾವೆಲ್ಲರೂ ಶಾಂತತೆಯಿಂದ ಒಂದು ಸಲ ಜೈಘೋಷ ಮಾಡೋದ್ರ ಜೊತೆಗೆ ಕಾರ್ಯಕ್ರಮವನ್ನ ನಾವೆಲ್ಲರೂ ಪ್ರಾರಂಭ ಮಾಡೋಣ. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ. ಕೆಲಸ ಒಂದಪ್ಪ ನನಗಂತೂ ಒಂದ್ಸಲ ಜೋರಾಗಿ ಬರ್ಬೇಕ್ರಿಪ್ಪ. ಹಾ, ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ. ಇಲ್ಲಿ ಮುಂದೆ ಕೂತಾರ ಕೇಳಿಸಕತ್ತೆ, ಹಿಂದೆ ಕೂತಾರ ಒಟ್ಟ ಕೇಳಿಸೋಲ್ಲ ನನಗೆ. ಯವ್ವ ಒಂದಿಟ್ಟು ಜೋರಾಗಿ ಬರಲಿ ಕಾಕಾರ, ನೀವು ಸುಮ್ ಕುದ್ರಿ, ಒಂದಿಟ್ಟು ತಾಯಿಂದ್ರದ್ದು ಪವರ್ ನೋಡೋಣ, ಒಂದಿಟ್ಟು ಅವ್ರದ್ದು ಎಷ್ಟು ಶಕ್ತಿ ಅನ್ನೋದು ಜಗತ್ತಿಗೆ ತಾಯಿ ಗೊತ್ತ. ಹಾ ನೋಡಮ್ರೆ ಕಾಕಾರ, ನೀವು ಸುಮ್ ಕುಂದ್ರಿ ಒಂದಿಟ್ಟು. ಜಗಜನನಿ ಆದಿಶಕ್ತಿ ಮಾತಾ ಕಿ. ಮತ್ತೆ ಇಲ್ಲವ. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ. ಇರ್ಲಿ, ಈಗ ನಮ್ಮ ಕಾಕರದ್ ನೋಡಮ್ಮ ಈಗ ಹೆಂಗದ ಪವರ್ ಇವ್ರದ್ದು ಅನ್ನೋದು. ಹಾ, ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ. ಯವ್ವ ಅವ್ರದ್ದೇ ಜಾಸ್ತಿ ಆಗತ್ತಯವ್ವ, ನೀವು ಸೋಲ್ಬೇಡ್ರಿ. ಈ ಕಡೆ ಈ ಕಡೆ ಹಾಕುತ್ತೀರಪ್ಪ ಗಪ್ಪ. ನೋಡಮ್ ನಿಮ್ಮದೊಂದಿಟ್ಟು ಸೌಂಡ್ ಬರ್ಲಿ ನೋಡಮ್ಮ, ಇನ್ನೊಂದ್ಸಲ ಎರಡು ದನಿ ಕೂಡಿಸ್ರಿ ಒಂದಿಟ್ಟು. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಸದ್ಗುರು ದುಂಡೇಶ್ವರ ಮಹಾರಾಜ್ ಕಿ. ಹಾ ಅಡ್ಡಿ ಇಲ್ಲ ಯವ್ವ, ಅವ್ರು ಸೊಲ್ ನೀವು ಸೋಲಾಕ್ ಹೋಗ್ಬೇಡ್ರಿ ನೀವು, ನಿಮ್ಮದು ಪವರ್ ಜಾಸ್ತಿ ಅದ, ಶಕ್ತಿ ಜಾಸ್ತಿ ಅದ. ಇನ್ನೊಂದ್ಸಲ ಜಗಜ್ಜನನಿ ಆದಿಶಕ್ತಿ ಮಾತಾ ಕಿ, ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ. ಹಾ ಅಡ್ಡಿ ಇಲ್ಲ ಅಂತೂ ಪ್ರಾರಂಭ ಮಾಡೋಣ ಒಂದಿಷ್ಟು.
ಬಹಳ ಅದ್ಭುತವಾಗಿ ಒಬ್ಬ ಕವಿ ಬಹಳ ಚಂದ ಬರೀತಾನೆ. ಇದ್ದಲಿ ಕಪ್ಪಾದರೇನು ಅಗ್ನಿಯ ಸಂಘದಿಂದ ಶುಭ್ರವಾಗಲೇರದನೆಯ, ಮಾನವ ದುರ್ಗುಣಿಯಾದರೇನು ಗುರುವಿನ ಸಂಘದಿಂದ ಪರಿಶುದ್ಧವಾಗಲಾರನೇನಯ್ಯ ಮುರುಡಗಿರಿ ಅನ್ನದಾನೀಶ. ಮನೆಯೊಳಗಿರುವಂತ ಒಂದು ಇದ್ಲಿ ಅಗ್ನಿ ಸಂಘ ಮಾಡಿತ್ತು ಅಂದ್ರೆ ಅದು ಶುದ್ಧ ಆಗಿಬಿಡುತ್ತದಂತ, ಪರಿಶುದ್ಧ ಆಗಿಬಿಡುತ್ತದೆ. ಆ ಕಪ್ಪು ವರ್ಣ ಅನ್ನುವಂಥದ್ದು ಹೋಗ್ತದ, ಆ ಬೆಂಕಿ ವರ್ಣವನ್ನ ತಾನು ರೂಪವನ್ನ ತನ್ನಂಗ ಮಾಡ್ಕೊಳ್ತದಂತ. ಈ ಜಗತ್ತೊಳಗ ಪ್ರತಿಯೊಬ್ಬ ಮನುಷ್ಯ ದುರ್ಗುಣಿ ಆದ್ರ ಯಾರ್ಯಾರು ಗುರುವಿನ ಸಂಘ ಮಾಡ್ತಾರ ಅವ್ರ ದುರ್ಗುಣಗಳು ನಾಶವಾಗಿ ಹೋಗ್ತಾವಂತ. ಇವತ್ತ ನಮ್ಮೆಲ್ಲರ ದುರ್ಗುಣಗಳ ನಾಶವಾದ ಇವತ್ತ ದುಂಡೇಶ್ವರ ಪೂರ್ವ ದರ್ಶನದಿಂದ. ಆ ನನಗೊಂದು ಸಲ ಹಿಂಗ ಅನಿಸುತ್ತಲ್ಲ, ಇವತ್ತು ಅಪ್ಪವ್ರ ಪಾದ ಪೂಜೆದೊಳಗ ನಾವೆಲ್ಲಾ ನೋಡಿದೀವಿ, ಕಣ್ಣು ತುಂಬಾ ನೋಡಿದೀವಿ. ನಮಗ ಭಗವಂತ ಎರಡೇ ಎರಡು ಕಣ್ಣು ಕೊಟ್ಟಾನೆವ, ಇನ್ನು ಯಾಕೆ ಇನ್ನು ಎರಡು ಕಣ್ಣು ಕೊಡ್ಲಿಲ್ಲ ಅಂತ ಸಾಲತ್ತಾ ಇಲ್ಲ ನಮಗ. ಮನುಷ್ಯಗೆ ಬೇಜಾರಾಗಕತ್ತಲ್ಲ. ಯಾಕೆ ಅಂತಂದ್ರೆ ಕೈಲಾಸದೊಳಗಿರುವಂತ ಪರಮಾತ್ಮ ಆ ಪರಮೇಶ್ವರನ ನಾವಂತೂ ನೋಡೇ ಇಲ್ಲ. ಆದ್ರೆ ಇವತ್ತ ಕಣ್ಣು ಮುಚ್ಕೊಂಡು ಕುಂತಿರುವಂತ ದುಂಡೇಶ್ವರ ಮಹಾಸ್ವಾಮಿಗಳೇ ನಮಗೆಲ್ಲ ಪರಮೇಶ್ವರನಾಗಿ ಇವತ್ತ ನಮ್ಮ ಕಣ್ಣಿಗೆ ದರ್ಶನವನ್ನ ಕೊಟ್ರಂತಂದ್ರ ಇಂಥ ಸೌಭಾಗ್ಯ ಯಾರಿಗೆ ಸಿಗುತ್ತೆ? ಬಯಸದೆ ಬಂದ ಸೌಭಾಗ್ಯ ಇದು ಯಾರಿಗೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲಪ್ಪ. ಆದ್ರೆ ಇಲ್ಲೇನು ಸೇರಿದೆಲ್ಲ ನಿಮ್ಮೆಲ್ಲರಿಗೂ ಒಂದು ಪುಣ್ಯ ಸಿಕ್ಕದಂದ್ರ ಇದೆಲ್ಲರೂ ನಾವು ಮಾಡಿರುವಂತ ಪುಣ್ಯ ಅನ್ನುವಂಥದ್ದು ತಿಳ್ಕೊಳ್ಬೇಕಪ್ಪ. ಹಾಗಾಗಿ ನನಗೆ ಹಿಂಗ ಅನಿಸುತ್ತಲ್ಲ, ಈ ಜಗತ್ತಿನೊಳಗ ಹುಟ್ಟಿದ ಮಗುವಿಗೆ ಅಳಕತ್ತದಂದ್ರ ಸಮಾಧಾನ ಮಾಡೋದಕ್ಕೆ ಹಣ್ಣು ಕೊಡೋರು ಸಿಗ್ತಾರಪ್ಪ, ಹಣ್ಣು ಕೊಡೋರು ಸಿಗುತ್ತಾರ. ಬೆಳೆದು ದೊಡ್ಡವಾಗ್ಯಾನ ಅಂದ್ರೆ ಮದುವೆ ಆಗ್ತಾನಂದ್ರೆ ಹೆಣ್ಣು ಕೊಡೋರು ಸಿಗುತ್ತಾರ, ಹಣ್ಣು ಕೊಡೋರು ಸಿಗುತ್ತಾರ, ಹೆಣ್ಣು ಕೊಡೋರು ಸಿಗುತ್ತಾರ. ಆ ಮದುವೆ ಆದ್ಮೇಲೆ ಆ ಹೆಂಡತಿ ಜೊತೆಗೆ ಒಂದಿಟ್ಟು ಹಣ್ಣು ಕೊಡೋರು ಸಿಗುತ್ತಾರ, ಬಂಗಾರ ಕೊಟ್ಟು ಕಳಿಸ್ತಾರ, ಹೌದಲ್ಲ? ಹಣ್ಣು ಕೊಡೋರು ಸಿಗುತ್ತಾರ, ಹೆಣ್ಣು ಕೊಡೋರು ಸಿಗುತ್ತಾರ, ಹೊನ್ನು ಕೊಡೋರು ಸಿಗುತ್ತಾರ, ಸತ್ತ ಕಾಲಕ್ಕೆ ಮಣ್ಣು ಕೊಡೋರು ಸಿಗುತ್ತಾರ. ಆದ್ರೆ ನಮ್ಮ ಬದುಕಿಗೆ ಬಂಗಾರದ ಬಣ್ಣ ಕೊಡೋರು ಮಾತ್ರ ದುಂಡೇಶ್ವರ ಸ್ವಾಮಿಗಳನ್ನುವಂಥದ್ದು ನಾವೆಲ್ಲರೂ ತಿಳ್ಕೊಳ್ಬೇಕು. ಅಂತ ಪರಮ ಪೂಜ್ಯರು ಇವತ್ತು ನಮ್ಮ ಬದುಕಿಗೆ ಬಂಗಾರದ ಬಣ್ಣವನ್ನ ಕೊಟ್ಟಿದ್ದಾರೆ, ಬಂಗಾರದ ಬಣ್ಣ ಕೊಟ್ಟಿದ್ದಾರೆ. ಹೀಗಾಗಿ ಜಗತ್ತೊಳಗೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಯೋಗಿಗಳಾಗಬೇಕಾಗಿತ್ತು. ಕಾರಣ ಇಷ್ಟೇ, ಗುರುವಿನ ಸಂಘ, ಗುರುವಿನ ಮಕ್ಕಳ ಆಗದಾಗೆ ಕಾರಣಕ್ಕಾಗಿ ಪ್ರತಿಯೊಬ್ಬ ಮನುಷ್ಯ ಯೋಗಿಗಳಾಗುತ್ತಾ ಇಲ್ಲ. ಕಾರಣ ಇಷ್ಟೇ, ಈ ಜಗತ್ತೊಳಗ ಪ್ರಾಪಂಚಿಕ ಸುಖದ ಮೇಲಿರುವ ಮೋಹ ಕವಿ ಪಂಪನ ಮೇಲೆ ಇದ್ದಿದ್ದರೆ, ಮುತ್ತು ರತ್ನದ ಮೇಲಿರುವ ಮೋಹ ರತ್ನಾತ್ರಯರ ಮೇಲೆ ಇದ್ದಿದ್ದರೆ, ಕೇಶದ ಮೇಲಿರುವ ಮೋಹ ಕೇಶಿಯ ರಾಜನ ಮೇಲೆ ಇದ್ದಿದ್ದರೆ, ಹೆಣ್ಣು ಹೊನ್ನು ಮಣ್ಣಿನ ಮೇಲಿರುವ ಮೋಹ ರನ್ನ ಪೊನ್ನ ಜನ್ನನ ಮೇಲೆ ಇದ್ದಿದ್ದರೆ, ಭವದ ನಿಧಿಯ ಮೇಲಿರುವ ಮೋಹ ಗೌತಮ ಬುದ್ಧನ ಮೇಲೆ ಇದ್ದಿದ್ದರೆ, ಬಡ್ಡಿಯ ಮೇಲಿರುವ ಮೋಹ ಹೇಮರೆಡ್ಡಿ ಮಲ್ಲಮ್ಮನ ಮೇಲೆ ಇದ್ದಿದ್ದರೆ, ಅಷ್ಟ ಐಶ್ವರ್ಯದ ಮೇಲಿರುವ ಮೋಹ ವಿಶ್ವೇಶ್ವರಯ್ಯನ ಮೇಲೆ ಇದ್ದಿದ್ದರೆ, ಅವಿವೇಕದ ಮೇಲಿರುವ ಮೋಹ ಸ್ವಾಮಿ ವಿವೇಕಾನಂದನ ಮೇಲೆ ಇದ್ದಿದ್ದರೆ, ಆ ಈ ಜಗತ್ತೊಳಗೆ ಅಂತ್ಯಾಕ್ಷರಿಯ ಮೇಲಿರುವ ಮೋಹ ಗುರು ಕೊಟ್ಟಿರುವಂತ ಪಂಚಾಕ್ಷರದ ಮಹಾಮಂತ್ರದ ಮೇಲೆ ಇದ್ದಿದ್ದರೆ, ಆ ನೋಡಿಕೊಳ್ಳುವಂತ ಕನ್ನಡಿ ಮೇಲಿರುವ ಮೋಹ ಕನ್ನಡದ ಮೇಲೆ ಇದ್ದಿದ್ದರೆ ಕರ್ನಾಟಕ ಮಾತೆ ನಿನ್ನ ಗರ್ಭಕ್ಕೆ ಭಾರವಾಗುವ ಬದಲು ನಮ್ಮವರ ಬಾಳು ಬಂಗಾರವಾಗುತ್ತಿತ್ತಯ್ಯ ಬಸವ ಕಂದ ಪ್ರಿಯ ಪುಟ್ಟರಾಜ. ಆ ನಾ ಹೇಳೋದಕ್ಕೆ ಇಷ್ಟು ಖುಷಿ ಆಗುತ್ತೆ ಇವತ್ತ, ಇಷ್ಟು ಆನಂದ ಆಗಾಕತ್ತದ, ಇರ್ಲಿ. ಆದ್ರ ನಮ್ಮ ಮೊನ್ನೆ ಹದಿನೈದನೇ ತಾರೀಕಿವ ನಿನ್ನೆ ದಿವಸ ನಿನ್ನೆ ದಿವಸ ಒಂದು ಅಪ್ಪೋರು ಒಂದು ಗ್ರಂಥ ಬರೆದ್ರು. ಆ ಗ್ರಂಥದೊಳಗೆ ಒಂದು ಬಿಡುಗಡೆ ಆಗ್ಯದ. ಅದ್ರೊಳಗೆ ಒಂದು ಚರಿತ್ರೆಯನ್ನ ನಾ ಯಾವಾಗ ಓದಿನಿ ಅಂತಂದ್ರ, ಯಾವಾಗ ಗ್ರಂಥ ಬಿಡುಗಡೆ ಆಯ್ತು, ನಾ ಮ್ಯಾಲೆ ವೇದಿಕೆ ಮೇಲೆ ಕೂತಾಗ ಒಂದಿಷ್ಟು ಒಂದಿಷ್ಟು ತೆಗೆದು ನೋಡಿದೆ. ಅದ್ರೊಳಗೆ ಒಂದು ಅಪ್ಪೋರು ಒಂದು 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 ಘಟನೆ ಬರ್ದಾರ, ಇಟ್ಟು ನನಗೆ ರೋಮಾಂಚನ ಆಯ್ತು. ಅದು ಓದಿದಾಗ ಬಹಳ ರೋಮಾಂಚನ ಆಯ್ತು. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿರಬಹುದಪ್ಪ, ಬಾಲಸಿದ್ಧಲಿಂಗ ಶಿವಯೋಗಿ ಎಲ್ಲಿಗೆ ಬಂದಿದ್ದ ಅನ್ನುವಂಥದ್ದು ಪುರಾಣ ಕೇಳಿದ್ರಿಗೆ ಅಷ್ಟೇ ಗೊತ್ತಿರ್ತದ, ಹೊಸದಾಗಿ ಬಂದ್ರೆ ಗೊತ್ತಿಲ್ಲಪ್ಪ. ನಾ ಹೇಳಕತ್ತದ್ದು ಲಕ್ಷಾಣದ ಕಮನಿ ಮಠದೊಳಗ ಅಪ್ಪವ್ರು ಇದ್ರಲ್ಲ, ಲಕ್ಷಾಣದ ಕಮನಿ ಮಠದೊಳಗೆ ಇರ್ಬೇಕಾದ್ರೆ ಮುಂದೆ ಅವರು ಶಿವದೀಕ್ಷೆಯನ್ನ ಸನ್ಯಾಸಿ ದೀಕ್ಷೆಯನ್ನ ಪಡೆದು ಮುಂದೆ ಪ್ರಯಾಣವನ್ನ ಬೆಳೆಸ್ಕೊಂತ ಎಲ್ಲಿಗೆ ಬರ್ತಾರಂದ್ರ, ಈಗ ನೀವೇನು ಗೋಕಾಕ್ ಫಾಲ್ಸ್ ಅಂತಿರಲ್ಲ, ಗೋಕಾಕ್ ಫಾಲ್ಸ್ ಹತ್ರ ದತ್ತಾತ್ರೇಯ ದೇವಾಲಯ ಅಂತ ಬರ್ತದ. ಅಲ್ಲಿಗೆ ಅನೇಕ ತಮ್ಮ ಶಿಷ್ಯರು ಕರ್ಕೊಂಡು ಅಲ್ಲಿಗೆ ಬಂದಿರ್ತಾರಂತ. ಒಮ್ಮೆ ಬಂದಿರ್ಬೇಕಾದ್ರ ಅಲ್ಲಿ ಪ್ರತಿನಿತ್ಯಲೂ ಪುರಾಣ ಪ್ರವಚನಗಳನ್ನ ಜನಗಳಿಗೆ ಉಪದೇಶವನ್ನ ಮಾಡ್ತಾ ಜನರನ್ನ ಭಕ್ತರನ್ನ ಧರ್ಮದ ಮಾರ್ಗದೊಳಗ ಪ್ರತಿನಿತ್ಯಲೂ ಅವ್ರನ್ನ ಕರ್ಕೊಂಡು ಹೊಂಟಿದ್ರಂತ. ಅಲ್ಲಿ ದೇವಾಲಯದೊಳಗೆ ಇರ್ಬೇಕಾದ್ರೆ ಅನೇಕ ಜನರು ಭಕ್ತ ಜನಸಾಗರವೇ ಅಪ್ಪರ ದರ್ಶನಕ್ಕೆ ಬರ್ತಿದ್ರಂತ. ಬಾಲಸಿದ್ಧಲಿಂಗ ಶಿವಯೋಗಿ ಪುಟ್ಟ ಬಾಲಕನಾಗಿದ್ದ. ಪುಟ್ಟ ಬಾಲಕನಾಗಿರಬೇಕಾದ್ರೆ ದೇವಾಲಯದೊಳಗಿರ್ಬೇಕಾದ್ರೆ ಅಲ್ಲಿಗಿಬ್ಬರು ದಂಪತಿಗಳು ಬರ್ತಾರೆ ಅಪ್ಪರ ದರ್ಶನಕ್ಕೆ. ನಮ್ಮ ಬಾಲಸಿದ್ಧಲಿಂಗ ಶಿವಯೋಗಿಗಳವರ ದರ್ಶನಕ್ಕ ಇಬ್ಬರು ದಂಪತಿಗಳು ಬರ್ತಾರೆ. ಬಂದು ಸಾಷ್ಟಾಂಗವನ್ನ ಹಾಕಿ, ಬುದ್ಧಿ ತಾವು ಸಾಕ್ಷಾತ್ ಪರಮಾತ್ಮನ ಅವತಾರಿಗಳು, ಈ ಜಗತ್ತಿಗೆ ನೀವು ಅವತರಿಸಿ ಬಂದಿರಿ, ಇಲ್ಲಿ ಬಂದು ನಮ್ಮ ಗ್ರಾಮವನ್ನ ಪವಿತ್ರವನ್ನವಾಗಿ ತಾವು ಮಾಡಿದಿರಿ, ಹಾಗಾಗಿ ನಾವು ಬಡವರು, ನಮ್ಮ ಮನೆಗೆ ನೀವು ದಯಮಾಡಿಸ್ಬೇಕು, ನಮ್ಮ ಮನೆಯೊಳಗೆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಂತೇಳಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಬೇಡ್ಕೊಳ್ತಾರೆ ಆ ಇಬ್ಬರು ದಂಪತಿಗಳು. ಬೇಡ್ಕೊಂಡ್ರು. ಅಪ್ಪವರಂತಾರ, ನಾವು ಸನ್ಯಾಸಿಗಳು, ಎಲ್ಲವನ್ನ ತೊರೆದವರು, ಸಂಸಾರ ಜಂಜಡವನ್ನ ತೊರೆದು, ಬಂಧು ಬಳಗ ಎಲ್ಲವನ್ನ ತೊರೆದು, ಕೇವಲ ನಾನು ಬ್ರಹ್ಮಚಾರಿಯಾಗಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಈ ಜಗತ್ತಿನೊಳಗ ದೇಶಾರ ಸಂಚಾರ ಮಾಡಕತ್ತೀನಂದ್ರ ಯಾವ ಮನೆಗೆ ಸಂಸಾರಿಗಳ ಮನೆಗೆ ನಾ ಬರೋದಿಲ್ಲ ಅಂದ್ರು ಅಪ್ಪೋರು. ಬರೋದಿಲ್ಲ ಅಂದ್ರು. ಅವರಂತಾರ, ಬುದ್ಧಿ ಹಂಗ ಅನ್ಬೇಡ್ರಿ, ನೀವು ನಮ್ಮ ಮನೆಗೆ ಬರಲೇಬೇಕು, ನೀವು ಬಂದು ನಮ್ಮ ಬಡತನದೊಳಗಿರುವಂತ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ನಮ್ಮ ಬಡತನವನ್ನು ದೂರ ಮಾಡಿ ನಮ್ಮ ಕಷ್ಟವನ್ನು ನೀವು ದೂರ ಮಾಡಬೇಕು, ನಮ್ಮ ಮನೆಗೆ ಬರಲೇಬೇಕು ಅಂತ ಹೇಳಿ ಬೇಡಾಕತ್ರು. ಅಪ್ಪೋರಂತಾರ, ನಾವು ಸನ್ಯಾಸಿಗಳಿರ್ಬೇಕಾದ್ರಪ್ಪ ನಾವು ಯಾವುದೂ ಈ ಜಗತ್ತೊಳಗ ಸಂಸಾರ ಮನೆಗಳಿಗೆ ಬರೋದಿಲ್ಲ. ಯಾವತ್ತು ನಾನು ಬಂದು ಬಳಗ ಅನ್ನುವಂಥದ್ದನ್ನೇ ಕಳಚಿ ಬಿಟ್ಟೀನಿ, ತೊರೆದು ಬಿಟ್ಟೀನಿ ಅಂದ ಮೇಲೆ ಈ ಜಗತ್ತೊಳಗೆ ಯಾವ ಬಂಧುಗಳನ್ನ ತೊರೆದಿನ ಅಂದ ಮೇಲೆ ಯಾರೂ ಕೂಡ ಈ ಜಗತ್ತೊಳಗ ನನಗೆ ಬಂಧು ಬಳಗ ಆಗೋದಕ್ಕೆ ಸಾಧ್ಯ ಇಲ್ಲ, ನಾ ಬರೋದಿಲ್ಲ ಅಂದ್ರು ಗುರುಗಳು. ಅವ್ರು ಬಿಡ್ಲಿಲ್ಲಪ್ಪ. ಅಪ್ಪೋರಿಗೆ ಕಾಲಿಗೆ ಬಿದ್ದು ಅಟಿ ಹಿಡಿತಾರ, ಬಹಳ ಅಟಿ ಹಿಡಿತಾರ. ಯಪ್ಪ ಬುದ್ಧಿ, ತಾವು ಬರಲೇಬೇಕು, ನಮ್ಮ ಮನೆಯೊಳಗೆ ಬಡತನದ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತೇಳಿ ವಿಪರೀತವಾಗಿ ಬೇಡ್ತಾರೆ, ವಿಪರೀತವಾಗಿ ಬೇಡ್ತಾರೆ.
ಅವಾಗ ಅಪ್ಪವ್ರಂತಾರ, ನೋಡ್ರಪ್ಪ, ನಾನು ಯಾವತ್ತು ಬಂದು ಬಳಗ ಎಲ್ಲವನ್ನ ತೊರೆದಿನಂದ ಮೇಲೆ ಯಾವ ಸಂಸಾರದ ಮನೆಗಳಿಗೆ ನಾವು ಹೋಗೋದಿಲ್ಲ ಅಂದ್ರೂ ಕೂಡ ಕೇಳಲಿಲ್ಲ. ಅವ್ರು ಬಿಡಾಕ್ ತಯಾರಿಲ್ಲ, ಅಪ್ಪರು ಹೋಗಕ್ ತಯಾರಿಲ್ಲ. ಅವ್ರು ಬಿಡಾಕ್ ತಯಾರಿಲ್ಲ, ಅಪ್ಪರು ಹೋಗಕ್ ತಯಾರಿಲ್ಲ. ಹೀಗಿರ್ಬೇಕಾದ್ರ ಅವ್ರ ಪಾದಕ್ಕೆ ಬಿದ್ದು ಬೇಡ್ತಾರಂತ, ಯಪ್ಪಾ ಬುದ್ಧಿ, ನಾವು ಬೇರೆಲ್ಲ ನೀವು ಬೇರೆಲ್ಲ, ನಾವ್ಯಾರು ಅಂತಂದ್ರೆ ನಾನು ನಿನ್ನ ಚಿಕ್ಕಪ್ಪ, ನಿಮ್ಮ ಚಿಕ್ಕಮ್ಮಳು ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ. ಬಾಲ ಶಿವಯೋಗಿ ಅವ್ರು ಬಂದವ್ರು ಬ್ಯಾರೆ ಯಾರಿಲ್ಲಪ್ಪ, ನಮ್ಮ ಬಾಲ ಸಿದ್ಧಲಿಂಗ ಶಿವಯೋಗಿ ಇರುವ ಚಿಕ್ಕಪ್ಪ ಆಗಿದ್ದ ಮಲ್ಲೇಶ್ ಅಂತೇಳಿ ಮಲ್ಲೇಶಪ್ಪ ಮತ್ತು ತಂಗ್ಯಮ್ಮ ಅಂತೇಳಿ ಅವರಿಬ್ಬರು ದಂಪತಿಗಳು ಬಂದು ಬೇಡ್ತಾರ, ಬುದ್ಧಿ ನೀವು ಬ್ಯಾರೆ ಅಲ್ಲ, ನಾನು ನಿಮ್ಮ ಚಿಕ್ಕಪ್ಪನಾಗಿರ್ಬೇಕಾದ್ರ ನೀವು ನಮ್ಮ ಮನೆಗೆ ಬಂದು ನಮ್ಮ ಮನೆಯೊಳಗೆ ಪಾದವನ್ನ ಹಾಕಿ ಪಾದ ಸ್ಪರ್ಶದಿಂದ ನಮ್ಮ ಮನೆಯನ್ನ ಪಾವನ ಮಾಡಬೇಕು, ನೀವು ಬರಲೇಬೇಕು ಅಂತೇಳಿ ಹಠಿ ಇಡಕತ್ರು. ಗುರುಗಳಂತಾರ, ಯಾವ ಬಂದು ಬಳಗಾದರೇನು ಈ ಜಗತ್ತೊಳಗೆ ನಾನು ಬರೋದಿಲ್ಲ ಅಂದ್ರು ಗುರುಗಳು. ಆದ್ರೂ ಬಿಡ್ಲಿಲ್ಲಪ್ಪ ಅವ್ರು, ಬಹಳ ಹಠಿ ಇಡಕತ್ರು. ಕಾಡಾಕತ್ತಾರಂದಾಗ ಗುರುಗಳು ಹೋಗಲೇಬೇಕಲ್ರಿ ಪರಿಸ್ಥಿತಿ ಬಂದಾಗ. ಅವ್ರಂತಾರ, ಆಗ್ಲೇಪ್ಪ ನಿಮ್ಮ ಇಚ್ಛೆಯಂತೆ ನಾನು ಬರ್ತೀನಿ ಅಂತ ಹೇಳಿ ಅಪ್ಪವ್ರು ಮಾತು ಕೊಡ್ತಾರ. ಮಾತು ಕೊಟ್ಟ ಮೇಲೆ ಹೋಗ್ಬೇಕಾದ್ರ ಅಲ್ಲಿರುವಂತ ಶಿಷ್ಯರಂತಾರಂತ, ಬುದ್ಧಿ ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂದ್ರು. ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತಂದಾಗ ಅವಾಗ ಅವರಿಲ್ಲಿರುವಂತ ದಂಪತಿಗಳಂತಾರ, ಇವ್ರು ನಿಮ್ಮ ಶಿಷ್ಯರು ಕರ್ಕೊಂಡು ಬಂದ್ರ ಅವರಿಗೆ ಪ್ರಸಾದ ಮಾಡಿಸುವಷ್ಟು ಶಕ್ತಿ ನಮಗಿಲ್ರಪ್ಪ, ಅವ್ರಿಗೆ ಮಾಡಿಸೋಷ್ಟು ಶಕ್ತಿ ನಮಗಿಲ್ಲ, ನೀವೊಬ್ಬರೇ ಬರ್ಬೇಕು ಅಂತಂದ್ರು. ಅದ್ರಾಗ ಅವ್ರಂತಾರ ಶಿಷ್ಯರು, ನಮ್ಮ ಗುರುಗಳನ್ನ ಬಿಟ್ಟು ಯಾವತ್ತೂ ನಾವಿದ್ದಿಲ್ಲ, ನಾವು ಗುರುಗಳಿಂದ ಬರೋರೆ ಅಂದ್ರು. ನೀವು ಕೊಡುವಂತ ಪ್ರಸಾದ ನಮಗೆ ಬೇಕಾಗಿಲ್ಲ, ನೀವು ಕೊಡುವಂತ ವಸ್ತ್ರಗಳು ನಮಗೆ ಬೇಕಾಗಿಲ್ಲ, ಕೇವಲ ಗುರುಗಳಿಂದ ನಾವು ಬರ್ತೀವಿ ಅಂತಂದ್ರು. ಯಾಕ್ರಪ್ಪ ಗುರುಗಳು ಒಬ್ಬರೇ ಕರ್ಕೊಂಡು ಹೋದ್ರ ನಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂತ ಕೇಳಿದ್ರು, ನಂಬಿಕಿಲ್ಲ ಅಂತ ಕೇಳಿದ್ರು. ಅವಾಗ ಗುರುಗಳಂತಾರ, ನಮ್ಮ ಶಿಷ್ಯರು ನನ್ನಿಂದನೇ ಬರೋರಪ್ಪ, ನೀವು ಅವ್ರಿಗೆ ಯಾಕೆ ಬೇಡ ಅನ್ನಕತ್ತೀರಿ ಅಂತ ಕೇಳಿದ್ರು ಗುರುಗಳು. ಅವ್ರಂತಾರ, ಬುದ್ಧಿ ನಾವು ಕಿತ್ತು ತಿನ್ನೋ ಬಡತನ ಅದ್ರಿಪ್ಪ, ನಮ್ಮ ಮನೆ ಒಳಗ ಸಾಕಷ್ಟು ಬಡತನ, ಹೀಗಿರ್ಬೇಕಾದ್ರ ನಮ್ಮ ಕೇವಲ ನಿಮಗಷ್ಟೇ ಪ್ರಸಾದ ಮಾಡಿಸುವಷ್ಟು ಶಕ್ತಿ ನಮಗದ, ನಿಮ್ಮ ಶಿಷ್ಯರಿಗೆ ಮಾಡಿಸುವಷ್ಟು ಶಕ್ತಿ ಇಲ್ಲ ಅಂದ್ರು. ಅವಾಗ ಅವ್ರ ಶಿಷ್ಯರಂತಾರ, ನಿಮ್ಮ ಮನೆಗೆ ನಾವು ಬರೋದಿಲ್ಲ, ಅಪ್ಪೋರಿಂದ ಬಂದು ಯಾವ್ದಾದ್ರು ದೇವಾಲಯದೊಳಗೆ ನಾವು ಕುತ್ಕೊಳ್ತೀವಿ, ಅಪ್ಪರು ಪ್ರಸಾದ ಮಾಡಿ ಬಂದ ಮೇಲೆ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ರು. ಆದ್ರೂ ಕೇಳಲಿಲ್ಲವ, ಬ್ಯಾಡ್ರಪ್ಪ ಅಪ್ಪರು ಒಬ್ಬರೇ ಕರ್ಕೊಂಡು ಹೋಗ್ತೀವಿ ಅಂದ್ರು. ಅವ್ರು ಒಬ್ಬರೇ ಕರ್ಕೊಂಡು ಹೋಗುತ್ತೀವಿ ಅಂತ ಹೇಳಿ ಕೊನೆಗೆ ಅಪ್ಪರಂದ್ರು, ಆಗ್ಲಿ ನಿಮ್ಮ ಇಚ್ಛೆ ಅಂತೆ ಆಗ್ಲಿ ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ಎಸಿ ಅವ್ರ ಮನೆಗೆ ದಯ ಮಾಡಿಸ್ತಾರ ಅಪ್ಪರು. ಅವ್ರ ಮನೆಗೆ ದಯ ಮಾಡಿಸಿದ್ರು. ಯಾವಾಗ ಅಪ್ಪರು ಅವ್ರ ಮನೆಗೆ ಬಂದ್ರು, ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಬರಮಾಡ್ಕೊಂಡ್ರು. ಬರಮಾಡಿಕೊಂಡ ಮೇಲೆ ಅವರಿಗಾಗಿ ಪ್ರಸಾದವನ್ನು ಸಿದ್ಧತೆ ಮಾಡಿ ಪಾದ ಪೂಜೆಯನ್ನು ಮುಗಿಸಿ ಅವರ ದರ್ಶನವನ್ನು ತೆಗೆದುಕೊಂಡು ಮುಂದೆ ಅವರಿಗೆ ಪ್ರಸಾದ ಮಾಡಿಸ್ತಾರ, ಪ್ರಸಾದ ಮಾಡಿಸ್ತಾರ.
ಯಾವಾಗ ಪ್ರಸಾದ ಮಾಡಿಸಿದ್ರು ಮುಂದೆ ಒಂದಿಷ್ಟು ಮಾತುಕತೆಗಳು ನಡೀತಾವ. ಈ ಜಗತ್ತಿನೊಳಗ ಬಂದು ಬಳಗ ಅನ್ನೋರು ಕಷ್ಟ ಕಾಲಕ್ಕೆ ಆಗ್ತಾರಪ್ಪ ಅನ್ನುವಂತ ಮಾತು ಹೇಳಕತ್ತರಂತ ಗುರುಗಳು ಅಪ್ಪವ್ರು ಹೇಳ್ತಾರ. ಈ ಜಗತ್ತೊಳಗ ಬಂಧನ ಅನ್ನುವಂಥದ್ದು ಹೆಂಗಿರ್ತದಂದ್ರ, ಬಂಧುಗಳಾದವರು ಬಂಧನವ ಕಳಿಬರೇ. ಜಗತ್ತೊಳಗ ಬಂದು ಉಂಡೋಗ್ತಾರ ಕರೆ, ಆದ್ರ ಬಂಧನವನ್ನ ಕಳೆಯಲಾರರು. ಈ ಜಗತ್ತೊಳಗ ನಮ್ಮ ಬಂಧನವನ್ನ ಕಳೆಯುವಂತ ಶಕ್ತಿ ಯಾರಿಗಿರ್ತದಂದ್ರ ಅದು ದುಂಡೇಶ್ವರ ಅಪ್ಪೋಡಿಗರ ಮಾತ್ರ ಇರ್ತದೆ ವಿನಃ ಮತ್ತೆ ಯಾರಿಗಿರೋದಿಲ್ಲಪ್ಪ. ನಮ್ಮಲ್ಲಿ ಶ್ರೀಮಂತಿಕೆ ಇರೋರಿಗೆ ಮಾತ್ರ ನಮ್ಮ ಜೊತೆಗೆ ಬರ್ತಾರ. ಯಾವಾಗ ನಿನ್ನಲ್ಲಿ ಶ್ರೀಮಂತಿಕೆ ಹೋಯ್ತು ಅಂತಂದ್ರ ಯಾವ ಬಂಧು ಬಳಗ ನಿನ್ನನ್ನು ನೋಡುದಿಲ್ಲ ತಮ್ಮ. ಬೀದಿ ಒಳಗ ಬಿದ್ದ ರಸ್ತೆ ಒಳಗ ಬಿದ್ರು ನಿನ್ನ ಕೇಳೋಂಗಿಲ್ಲ. ನೀನು ನೆಲಕ್ಕೆ ಬಿದ್ದಾಗ, ನೊಂದುಕೊಂಡು ದಾರಿ ಒಳಗೆ ಬಿದ್ದಾಗ ನಿನ್ನನ್ನ ಮೇಲೆ ಹಿಡಿದು ಕೈ ಎತ್ತುವುದಕ್ಕಾಗಿ ಒಬ್ಬ ಗುರು ಬರ್ತಾನೆ ವಿನಃ ಮತ್ತೆ ಈ ಜಗತ್ತೊಳಗೆ ಯಾರೂ ಬರೋದಿಲ್ಲ. ಗುರು ಎಲ್ಲೇ ಬರಬೇಕು ಜಗತ್ತಿನೊಳಗೆ. ಆ ಎಷ್ಟು ಜನ ಮನಸ್ಸು ನೊಂದವರ ಮನಸ್ಸುಗಳನ್ನ ದೂ ಕಷ್ಟ ದೂರ ಮಾಡಿಲ್ರಪ್ಪ ದುಂಡೇಶ್ವರ ಸ್ವಾಮಿಗಳು. ಆ ಎಲ್ಲಿ ಬಿದ್ದವರನ್ನ, ನೊಂದವರನ್ನ, ಕಣ್ಣೀರಿಟ್ಟು ಬಂದವರನ್ನ ಕಣ್ಣೀರನ್ನ ಒರೆಸಿ ಅವರ ದುಃಖಗಳನ್ನ ದೂರ ಮಾಡಿ ಇವತ್ತ ನಮ್ಮ ಬದುಕನ್ನ ಬಂಗಾರ ಮಾಡ್ಯಾರಂತಂದ್ರ ಇಂಥ ಗುರು ಯಾರಿಗೆ ಸಿಗುತ್ತಾರೆ ಈ ಜಗತ್ತೊಳಗ? ಯಾರಿಗೆ ಸಿಗುತ್ತಾರೆ? ಆ ಯಾವಾಗ ಈ ಗುರುಗಳು ಮುಂದೆ ಅವ್ರ ಮನೆಗೆ ಹೋಗಿ ಪ್ರಸಾದ ಮಾಡಿದ್ರೆ, ಪ್ರಸಾದ ಮಾಡಿದ ಮೇಲೆ ಮುಂದೆ ಅಪ್ಪೋರ ಜೊತೆಗೆ ಮಾತಾಡುವಾಗ ಒಂದಿಟ್ಟು ವ್ಯಂಗ್ಯ ಪ್ರೀತಿವಾಗಿ ಮಾತಾಡ್ತಾರ. ಹೆಂಗಂದ್ರೆ ಅಪ್ಪೋರಿಗೆ ಅಪಮಾನ ಮಾಡ್ತಾರ, ಒಂದಿಟ್ಟು ಅಸಹ್ಯವಾಗಿ ಮಾತಾಡ್ತಾರ. ಏನು ಮಾತಾಡಿದ್ರು ಅಂತಂದ್ರ, ಬುದ್ಧಿ ನಿಮಗ ಪ್ರಸಾದ ಮಾಡಿಸಿವಿ ಅಂತಂದ್ರ ನಮಗ ನಿಜವಾಗಲೂ ಇನ್ನು ಮುಂದೆ ನೀವ್ ಹೆಂಗ ಮನೆಗೆ ಹೋಗ್ತೀರಿ, ಹೆಂಗ ಮಠಕ್ಕೆ ಹೋಗ್ತೀರಿ ವಿಚಾರ ಮಾಡ್ಬೇಕು ಅಂತ ವಿಚಾರ ಮಾಡಕತ್ರ ಅವ್ರು. ಏನು ಮಾಡಿದ್ರಂತಂದ್ರ ಅಪ್ಪೋರು ಊಟದೊಳಗ ಪ್ರಸಾದದೊಳಗ ವಿಷವನ್ನ ಬೆರೆಸಿದ್ರು ಅವರಿಬ್ಬರು ದಂಪತಿಗಳು. ನೆನಪಿರ್ಲಿ, ಅವ್ವ ವಿಷವನ್ನ ಬೆರೆಸಿದ್ರು. ಯಾವಾಗ ವಿಷವನ್ನ ಬೆರೆಸಿದ್ರು ಅಪ್ಪೋರು ಅಲ್ಲೇ ಕುತ್ಕೊಂಡಾರ, ಆ ವಿಷವನ್ನ ಪ್ರಸಾದವನ್ನ ಸ್ವೀಕಾರ ಮಾಡ್ಯಾರ. ಅಲ್ಲಿ ಅವ್ರಿಗೆ ಒಂದು ಮಾತು ಹೇಳ್ತಾರ, ಈ ಜಗತ್ತೊಳಗೆ ಯಾವ ಪ್ರತಿಯೊಬ್ಬ ಮನುಷ್ಯನಲ್ಲಿ ದುರ್ಗುಣ ಇರ್ತದ, ಆ ದುರ್ಗುಣವನ್ನ ಸುಟ್ಟು ಹೋಗಬೇಕಂದ್ರ ಈ ಜಗತ್ತೊಳಗ ಮೊದಲ ತನ್ನ ದೇವರ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಬೇಕು, ಗುರುವಿನ ಸಂಘ ಮಾಡಬೇಕು, ಗುರುವಿನ ಮಕ್ಕಳಾಗಬೇಕು. ಅಂದಾಗ ಮಾತ್ರ ದುರ್ಗುಣ ಹೋಗ್ತದಂತ. ಯಾಕವರು ಅಪ್ಪರು ಪ್ರಸಾದದೊಳಗೆ ವಿಷ ಬರಿಸಿದ್ರಂದ್ರ ಅಪ್ಪರು ಪಾಲಿಗೆ ಬರುವಂತ ಆ ಆಸ್ತಿ ಎಲ್ಲಿ ಕೇಳಿ ಬಿಡ್ತಾರಂತ ಹೇಳಿ ಅವರು ಕೇಳಾರ್ದಂಗ ಮಾಡಬೇಕು, ಇನ್ನು ಅವ್ರನ್ನ ಸಾಯಿಸ್ಬೇಕು ಅಂತೇಳಿ ವಿಷವನ್ನ ಬೆರೆಸಿರ್ತಾರ ಅಪ್ಪರಿಗೆ. ಯಾವ ಬಂಧು ಬಳಗರಿ, ಯಾವ ಬಂಧು ಬಳಗ ಅಂತ ಬಂಧು ಬಳಗ ಅನ್ಕೊಂಡವರೇ ಮನಿ ಕರ್ಕೊಂಡೋಗಿ ವಿಷವನ್ನ ಬೆರೆಸ್ತಾರ. ವಿಷವನ್ನ ಬೆರೆಸಿದ ಮೇಲೆ ಅಪ್ಪರಂತಾರ, ಯಾರು ಮಾಡಿದ ಪಾಪ ಅವರೇ ಉಣ್ಣಬೇಕು ಈ ಜಗತ್ತೊಳಗ. ಮಾಡಿದುಣ್ಣೋ ಮಾರಯ್ಯ, ಮಾಡಿದುಣ್ಣೋ ಮಾರಯ್ಯ. ಈ ಜಗತ್ತೊಳಗೆ ಹಿಂದಿನ ಕಾಲದೊಳಗಿತ್ತಪ್ಪ, ನೀ ಮಾಡಿದ ಪಾಪ ಮುಂದೆ ಮೊಮ್ಮಕ್ಕಳು ಮಕ್ಕಳು ಅನುಭವಿಸ್ಬೇಕಂತಿತ್ತು. ಈ ಜಗತ್ತೊಳಗ ಕಲಿಯುವುದೊಳಗ ಹಂಗಿಲ್ಲ, ಹೀಗೆ ಮಾಡಿದ ಪಾಪ ಹೀಗೆ ಅನುಭವಿಸ್ಬೇಕು. ಅದು ಗುರು ಕೊಟ್ಟೆ ಕೊಡ್ತಾನೆ, ಹಿಂದಲ್ಲಿ ಶಾಪ ಯಾರಿಗೂ ಬಿಡಲ್ಲ. ಈ ಜಗತ್ತೊಳಗ ದೇವರು ಒಂದು ಸಲ ನಮಗೆ ಸಿಟ್ಟು ಮಾಡ್ಕೊಂಡ ಅಂದ್ರ, ಒಂದು ಸಲ ದೇವರು ನಮಗೆ ಶಾಪ ಕೊಟ್ಟನಂತಂದ್ರ ಆ ದೇವರ ಶಾಪವನ್ನ ಹೇಗಾದ್ರೂ ಗುರುವಿನಿಂದ ಕಳ್ಕೊಳ್ಬೋದಂತ.
ಒಂದು ವೇಳೆ ಗುರುನೇ ನಮಗೆ ಶಾಪ ಕೊಟ್ಟನಂದ್ರ ಯಾರಲ್ಲಿ ಹೋಗ್ತೀರಿ? ಯಾರು ಶಾಪ ಕಳೆಯೋದು? ಯಾರು ಶಾಪವನ್ನು ವಿಮೋಚನೆ ಮಾಡೋರು? ಪರಮಾತ್ಮ ಶಾಪ ಕೊಟ್ರೆ ಗುರುವಿನ ಹತ್ರ ಪಾದಕ್ಕೆ ಬಂದು ಬೇಡ್ಕೊಂಡ್ರ ಆ ಶಾಪವನ್ನು ವಿಮೋಚನೆ ಮಾಡ್ತಾನ. ಆದ್ರೆ ಗುರುನೇ ನಮಗೆ ಶಾಪವಾಗಿ ವರ ಕೊಟ್ಟನಂದ್ರ ಈ ಜಗತ್ತೊಳಗೆ ನೀ ಎಲ್ಲಿ ಹೋದ್ರು ನೀ ಶಾಪ ಪರಿಹಾರ ಆಗೋದಿಲ್ಲ ತಮ್ಮ. ಯಾವ ಗಂಗೆಯೊಳಗೆ ಮಿಡಿದ್ರು ನಿನ್ ಪರಿಹಾರ ಆಗೋದಿಲ್ಲ. ಆ ಯಾವಾಗ ಅವ್ರು ಅಂತಾರ ಅಪ್ಪರು, ನಿಮ್ಮ ಪಾಪ ನೀವು ಈಗಲೇ ಉಣಬೇಕು ಅಂತ ಅಪ್ಪರು ನೊಂದುಕೊಂಡು ಅನ್ನಕತ್ತರಂತ. ಯಾವಾಗ ಅವರಿಗೆ ಹೊಟ್ಟಿ ಒಳಗ ಹುರಿಯಕತ್ತಿತ್ತು, ಬೆಂಕಿ ಹತ್ತಿದಂಗ ಆಯ್ತು, ವಿಲವಿಲ ವಿಲವಿಲ ಅಂತ ಒದ್ದಾಡಕತ್ರು. ಒಂದು ಕ್ಷಣ ಉರಿದಾಡಬೇಕಾದ್ರ ಅಯ್ಯೋ ಹೊಟ್ಟೆ ಉರಿ, ಅಯ್ಯೋ ಹೊಟ್ಟೆ ಉರಿ ಅಂತ ವಿಲವಿಲ ಒದ್ದಾಡಬೇಕಾದ್ರೆ ಜನ ಎಲ್ಲ ಕೇಳಕತ್ರು, ಯಾಕೆ ಏನಾಗ್ಯದ, ಯಾಕೆ ಏನಾಗ್ಯದ, ಏನಾಗ್ಯದ ಅಂತ ಕೇಳಿದ್ರ ಅವ್ರಿಗೆ ಹೇಳಕ್ ಮಾತು ಬರಬಲ್ದು, ಹೇಳಕ್ ಮಾತು ಬರಬಲ್ದು. ಅವಾಗ ಅವರಿಗೆ ಕೇಳ್ರಿ ಅಂದ್ರು ಗುರುಗಳು, ನಾ ಹೇಳೋದಿಲ್ಲಪ್ಪ, ಅವ್ರು ಏನ್ ಮಾಡ್ಯಾರ ಪಾಪ, ಏನ್ ಮಾಡ್ಯಾರ ಕರ್ಮ, ಅವ್ರ ಬಾಯಿಲಿಂದ ಕೇಳ್ರಿ ಅಂತಂದಾಗ ಅವಾಗ ಒಂದಿಷ್ಟು ಬಾಯಿ ಬಿಚ್ಚಿ ಹೇಳ್ತಾರಂತ, ಅಪ್ಪವ್ರ ಊಟದೊಳಗ ವಿಷವನ್ನ ಬೆರೆಸಿವಿ, ಇಲಿ ಪಾಷಾಣವನ್ನ ಬರಿಸಿವಿ ಅಂದ್ರು. ಆ ಯಾವಾಗ ವಿಷ ಬೆರೆಸಿರಂದಾಗ ನಿಮ್ಮ ಪಾಪ ನೀವು ಕರ್ಮವನ್ನು ಅನುಭವಿಸ್ಬೇಕಂತೇಳಿ ಹೊಟ್ಟೆ ಉರಿಯಿಂದ ವಿಲವಿಲ ಅಂತ ಒದ್ದೆ ಆಡಕತ್ರು, ಒದ್ದೆ ಆಡಕತ್ರು. ಒಂದು ಕ್ಷಣ ಅಯ್ಯೋ ನಮ್ಮನ್ನ ಕಾಪಾಡೋರು ಯಾರು ಅನ್ನುವಂತ ಪರಿಸ್ಥಿತಿ ಒಳಗ ಒದ್ದಾಡಬೇಕಾದ್ರ ಅವಾಗ ಅಲ್ಲಿರುವಂತ ಜನಗಳು ಹೇಳ್ತಾರ, ಈ ಜಗತ್ತಿನೊಳಗೆ ದೇವರಿಗೆ ನೀವು ಮೋಸ ಮಾಡಬಹುದು, ಈ ಜಗತ್ತೊಳಗೆ ಬೆಕ್ಕಾದ್ರಿಗೆ ಮೋಸ ಮಾಡಬಹುದು, ಗುರುಗೆ ಗುರುವಿಗೆ ಮೋಸ ಮಾಡಿದ್ರೆ ಈ ಜಗತ್ತೊಳಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ ತಮ್ಮ. ಗುರುವಿಗೆ ದ್ರೋಹಗಳು ಮಾಡಬಾರ್ದು, ಗುರುವಿಗೆ ದ್ರೋಹ ಮಾಡಬಾರ್ದು. ಯಾವಾಗ ಹಿಂಗಂದ್ರು ಒಂದು ಕ್ಷಣ ಜನ ಅಂತಾರ, ನಿಮ್ಮ ಪಾಪ ಪರಿಹಾರ ಆಗಬೇಕಂದ್ರೆ ಯಾವ ಕ್ಷೇತ್ರಗಳಿಗೆ ಯಾವ ದೇವರಿಗೆ ಹೋಗಿದ್ರೆ ನಿಮ್ಮ ಪಾಪ ಪರಿಹಾರ ಆಗೋದಿಲ್ಲ. ಒಂದು ಕ್ಷಣ ತಪ್ಪಾಗ್ಯದಂತ ಗುರುವಿನ ಪಾದಕ್ಕೆ ಶರಣಾಗತ್ರೆ ಆಗ್ಬಿಡ್ರಿ, ನಿಮ್ಮ ಪಾಪವನ್ನ ಪರಿಹಾರ ಮಾಡ್ತಾರಂತೇಳಿ ಯಾವಾಗ ಜನಗಳು ಬುದ್ಧಿ ಮಾತು ಹೇಳಿದ್ರು, ಅವಾಗ ಬಂದು ಬಳಗ ಅನ್ನುವಂತ ಆ ಮಲ್ಲೇಶಪ್ಪ ತಂಗಿಯಮ್ಮ ಗುರುವಿನ ಪಾದಕ್ಕೆ ಬಂದು ಪಾದಕ್ಕೆ ಬೀಳ್ತಾರ. ಅವಾಗ ಗುರುಗಳು ಕರುಣಾ ಮೂರ್ತಿಗಳು, ಯಾವಾಗಲೂ ವಿದಯ ಹೃದಯ ವಿಶಾಲವಾಗಿರುವಂಥದ್ದು. ದಯಾ ಗುಣ ಅನ್ನುವುದು ಕಲಿಸುವುದಲ್ಲ, ಕಲಿಸಿದ್ರೋದು ಬರುವುದಲ್ಲ. ದಯಾ ಗುಣ ಅನ್ನೋದು ಕಲಿಸುವುದಲ್ಲ, ಕಲಿಸಿದ್ರದು ಬರುವುದಲ್ಲ, ಅದು ನೈಸರ್ಗಿ ನೈಸರ್ಗಿಕವಾಗಿ ಜನಿಸಬೇಕು ನೋಡ. ದಯವುಳ್ಳವನೇ ದೇವನಲ್ಲವೇ ಗುರುಕುಮಾರ ಪಂಚಾಕ್ಷರೀಶ್ವರ. ಯಾರಲ್ಲಿ ದಯ ಇರ್ತದೆ, ಯಾರಲ್ಲಿ ಕರುಣೆ ಇರ್ತದೆ, ಅವನು ಮಾತ್ರ ಈ ಜಗತ್ತೊಳಗೆ ದೇವರಾಗೋದಕ್ಕೆ ಸಾಧ್ಯ. ಅದು ನಮ್ಮ ಸಿದ್ಧಲಿಂಗ ಶಿವಯೋಗಿಗಳ ಹತ್ರ ದಯ ಅನ್ನುವಂಥ ಕರುಣೆ ಇತ್ತು, ಈ ಜಗತ್ತೊಳಗೆ ದೇವರಾದರು, ದೇವರಾದರು. ಯಾರೇ ಪಾಪ ಮಾಡಿ ಬರ್ಲಿ, ಯಾರೇ ಕರ್ಮ ಮಾಡಿ ಬರ್ಲಿ, ಯಾರೇ ದುಃಖದಿಂದ ಬರ್ಲಿ, ಎಲ್ಲರನ್ನೂ ಸಮಾನವಾಗಿ ಕರ್ಕೊಂಡು ಅವರ ದುಃಖವನ್ನು ದೂರ ಮಾಡಿದವರು ಸಿದ್ಧಲಿಂಗ ಶಿವಯೋಗಿಗಳು. ಯಾವಾಗ ಅವರು ಪಾಪ ಪರಿಹಾರ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ರು, ಆಶೀರ್ವಾದ ಮಾಡಿದಾಗ ಅವರ ಹೊಟ್ಟೆ ಉರಿ ಕಡಿಮೆ ಆಯ್ತಂತ. ಅವಾಗ ತಪ್ಪಾಯ್ತ್ರಿ ಬುದ್ಧಿ ಅಂತ ಬೇಡ್ಕೊಂಡ್ರಂತ. ಬೇಡ್ಕೊಂಡ ಮೇಲೆ ಮುಂದ ಅವಾಗ ಅಪ್ಪೋರು ಅಲ್ಲಿಂದ ಮುಂದೆ ಪ್ರಯಾಣವನ್ನ ಮತ್ತೆ ದತ್ತಾತ್ರೇಯ ದೇವಾಲಯಕ್ಕೆ ಹೋಗ್ತಾರೆ. ಎಲ್ಲಾ ಜನ ಹೋಗಿ ಆ ಗುಡಿಗೆ ಬಿಟ್ಟು ಬರ್ತಾರೆ ಅನ್ನುವಂಥ ವಿಚಾರವನ್ನ ನಾವಿಲ್ಲಿ ತಿಳ್ಕೊಳ್ಳುವಂತ ವಿಚಾರ. ಯಾಕಂದ್ರೆ ಸಮಯ ಬಹಳ ಇಲ್ಲ, ಅಪ್ಪೋರಿನ ಕೆಲವೇ ಕ್ಷಣಗಳಲ್ಲಿ ದಯಮಾಡಿಸ್ತಾರ. ಅದಕ್ಕಿಂತ ಪೂರ್ವದೊಳಗ ಅಪ್ಪೋರ ಮೇಲೆ ನಾನು ಒಂದು ಸಾಹಿತ್ಯವನ್ನ ಬರೆದಿದ್ದೆ. ಅದು ನಿನ್ನೆ ಆಡ್ಬೇಕು ಅಂದಿವಿ, ಅದನ್ನ ಏನೋ ಇವತ್ತ ಅನುಗ್ರಹ ಆ ಗುರುನಾಥ ನನಗೆ ಅನುಗ್ರಹಿಸಿಕೊಟ್ಟಿದ್ದಾನೆ. ಹಾಗಾಗಿ ಮೊನ್ನೆ ನಾನು ಒಂದು ಮಂಗಳಾರತಿ ಬರೆದಿದ್ದೆ, ಅದು ಇಲ್ಲಿವರೆಗೂ ತಾವೆಲ್ಲ ಕೇಳಿರಿ. ಮತ್ತೆ ಈಗ ಒಂದು ಗುರುವಿನ ಬಗ್ಗೆ ಒಂದು ಸಾಹಿತ್ಯವನ್ನ ಬರೆದಿದ್ದೇವೆ, ಅದೊಂದು ಹಾಡ್ತೀನಿ. ಏನಾದ್ರೂ ತಪ್ಪು ತಡೆಗಳಾದ್ರೆ ಅದನ್ನ ಕ್ಷಮಾಪಣೆ ಇರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ.